ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlogs. ನಾನು ರಮ್ಯಾ. ನಾನಿವತ್ತು ನಿಮ್ಮ ಜೊತೆ ಒಂದು ಖುಷಿಯ ವಿಚಾರನ ಶೇರ್ ಮಾಡ್ಕೋತಾ ಇದ್ದೀನಿ. ಏನದು ಖುಷಿ ವಿಚಾರ ಅಂದರೆ, ನನಗಂತೂ ತುಂಬಾ ಖುಷಿಯಾಗಿದೆ ಆ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ. ಹಾಗೆಯೇ ಒಬ್ರಿಗೆಲ್ಲ ಇಬ್ಬರಿಗೆ thank you ಹೇಳೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. ಹೇಗೆ thank you ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾವು ಲಾಸ್ಟ್ ಸಂಡೇ ಮಡಿಕೇರಿಗೆ ಹೋಗಿದ್ವಿ. ಮಡಿಕೇರಿಗೆ ಸೀಮಂತ ಇತ್ತು, ಹಾಗಾಗಿ ಹೋಗಿದ್ವಿ. ಆ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದೆ, ಅದನ್ನು ಕೂಡ ನೀವು ನೋಡಿದ್ದೀರಾ. ಹೋಗುವಾಗ ದಾರಿಲಿ ಟಿಪಿಕಲ್ ಕನ್ನಡಿಗ ಸರ್ ಮತ್ತು ಕಿತ್ತಡಿ ಕಿರಣ್ ಸರ್ ಅವರು ನಮ್ಮ ಕಾರ್ ಹಿಂದೆನೇ ಬಂದಿದ್ದಾರೆ. ಆ ಕ್ಲಿಪ್ಪಿಂಗನ್ನು ಹಾಕ್ತೀನಿ, ಫಸ್ಟು ನೋಡಿಕೊಂಡು ಬನ್ನಿ, ಅದಾದಮೇಲೆ ಏನು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಮುಂದೆ ಪೋಲೋ ಹೋಗ್ತಿದ್ಯಲ್ಲ, Ramya lifestyle Kannada vlog ಅಂತೆ, ಸರ್ಚ್ ಮಾಡಿ.
ಹಾ. ಏ, ಮೇಲೆ ಬಂತು ಸರ್ಚಲ್ಲಿ 3.57K ಇದೆ. ಅಕ್ಕ, ನಿಮ್ ಚಾನಲ್ ಒಳ್ಳೇದಾಗ್ಲಿ, ಇನ್ನೂ ಚೆನ್ನಾಗಿ ವಿಡಿಯೋಸ್ ಮಾಡಿ. ಆಸೆ ಪಟ್ಟು ಗಿಣ್ಣು ಮಾಡಲು ಹೋಗಿ ಏನಾಯ್ತು ನೋಡಿ ಅಂತ.
ತಪೋನಂದನ ಉದ್ಯಾನವನ ಅಂತ ಕುವೆಂಪು ನಗರಲ್ಲಿದೆ.
ಮೈಸೂರವ್ರ ಅಕ್ಕ.
ಅಕ್ಕ ಅನ್ಬೇಡಪ್ಪ ನೀನು, ಕಾಲ್ ಮಿ ಮ್ಯಾಮ್.
ಈಗ ನೋಡ್ತಾ ಇದ್ದೀರಾ ಎಷ್ಟು ಡೆವಲಪ್ ಮಾಡಿದ್ದಾರೆ ಅಂತ. ನಾನು ಹೋಗ್ತಾ ದಾರಿ ಯಾವುದು ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಯಾವ ಊರು ಎಕ್ಸಾಕ್ಟ್ ಅನ್ನೋದು ಗೊತ್ತಿಲ್ಲ. ನಮ್ಮ ಕಾರ್ ಹಿಂಭಾಗದ ಕಾರಲ್ಲೇ ಟಿಪಿಕಲ್ ಕನ್ನಡಿಗ ಸರ್ ಹಾಗೇನೆ ಕಿತ್ತಡಿ ಕಿರಣ್ ಸರ್ ಬರ್ತಾ ಇದ್ದಾರೆ. ಅವರು ಬರ್ತಾ ನಮ್ಮ ಕಾರ್ ಮುಂದೆ ಇರೋದ್ರಿಂದ ನಾವು ಕಾರ್ ಹಿಂಭಾಗದಲ್ಲಿ Ramya lifestyle Kannada vlog YouTube channel ಅಂತ ಹಾಕ್ಸಿರೋದ್ರಿಂದ ಅವರು ಸರ್ಚ್ ಮಾಡಿ ಸರ್ ಅಂತ ನೋಡಿದಿರಲ್ಲ ವಿಡಿಯೋ, ಸರ್ಚ್ ಮಾಡಿ ಸರ್ ಅಂತ ಹೇಳ್ತಾರೆ. ಮಾಡಿದಾಗ ಎಷ್ಟು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ದಾರೆ, ವಿಶ್ ಮಾಡಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಒಬ್ಬರು ಯೂಟ್ಯೂಬರ್ಗೆ ಸಪೋರ್ಟ್ ಸಿಗೋದು ತುಂಬಾ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಇಬ್ಬರು ಕೂಡ ನನಗೆ ವಿಶ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಈಗ ನಾನೊಬ್ಳು ಯೂಟ್ಯೂಬರ್ ಆಗಿದ್ದು ನನ್ನ ವಿಡಿಯೋಸು ಕೆಲವೊಬ್ರಿಗಷ್ಟೇ ರೀಚ್ ಆಗ್ತಾ ಇರುತ್ತೆ. ಆ ಥರದಲ್ಲಿದ್ದಾಗ ಅವರು ನಮ್ಮನ್ನ ಗುರುತಿಸಿ, ನಾನು ಯಾರು ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ, ನಾನು ಯಾರು ಅನ್ನೋದೇ ಗೊತ್ತಿಲ್ಲದೆ ನಮ್ಮ ಕಾರ್ ಹಿಂಭಾಗದಲ್ಲಿ ಹಾಕ್ಸಿರೋ ನನ್ನ ಚಾನಲ್ ನೇಮನ್ನು ಸರ್ಚ್ ಮಾಡಿ ತಿಳಿಸ್ತಾರಲ್ಲ, ಅವ್ರ ವಿಡಿಯೋದಲ್ಲಿ ನನ್ನನ್ನು ತೋರಿಸ್ತಾರಲ್ಲ, ಅದು ನನಗೆ ತುಂಬಾ ಖುಷಿ ಅನಿಸ್ತು. ಅವರು ಕೊಟ್ಟಿರೋ ಸಪೋರ್ಟು ನನಗೆ ತುಂಬಾ ಖುಷಿ ಆಯಿತು. Sir, thank you so much. ನಾನು ಯಾರು ಅನ್ನೋದೇ ಗೊತ್ತಿಲ್ಲದೆ ನೀವು ನನಗೆ ಸಪೋರ್ಟ್ ಮಾಡಿದ್ದೀರಾ, ನನಗೆ ವಿಶ್ ಮಾಡಿದ್ದೀರಾ ಇಬ್ಬರು ಕೂಡ. ಅಟ್ಲೀಸ್ಟು ನನ್ನ ವೀಡಿಯೋಸು ಕೆಲವೊಬ್ರಿಗಷ್ಟೇ ರೀಚ್ ಆಗ್ತಾ ಇರುತ್ತೆ. ನಿಮ್ಮಿಂದಾಗಿ ನಿಮ್ಮ ಸಬ್ಸ್ಕ್ರೈಬರ್ಸು, ನಿಮ್ಮ ವ್ಯೂವರ್ಸ್ಗೂ ಕೂಡ ನಂದೊಂದು ಚಾನಲ್ ಇದೆ ಅನ್ನೋದು ತಲುಪಿದೆ.
ನಿಮ್ಮ ಸಬ್ಸ್ಕ್ರೈಬರ್ಸು, ವ್ಯೂವರ್ಸು ನನ್ನ ವಿಡಿಯೋಗೆ ಬಂದು ನಾವು ಟಿಪಿಕಲ್ ಕನ್ನಡಿಗ ಸರ್ ಫ್ಯಾನ್ಸು, ನಾವು ಕಿತ್ತಡಿ ಕಿರಣ್ ಸರ್ ಫ್ಯಾನ್ಸು ಅಂತ ನನಗೂ ಕೂಡ ಕಮೆಂಟ್ ಹಾಕಿದ್ದಾರೆ. ನನಗೆ ತುಂಬಾ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡಿ, ನಮ್ಮಂಥ ಬಿಗಿನರ್ಸಿಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ನಮಗೂ ಒಂದು ರೆಕಗ್ನೈಸೇಷನ್ ಅನ್ನೋದು ಸಿಗುತ್ತೆ. ನಮ್ಮ ವಿಡಿಯೋಸು ಕೆಲವೊಬ್ರಿಗಷ್ಟೇ ರೀಚ್ ಆಗ್ತಾ ಇರುತ್ತೆ, ನಿಮ್ಮಿಂದ ಇನ್ನಷ್ಟು ಜನಕ್ಕೆ ರೀಚ್ ಆಗುತ್ತೆ ಅನ್ನೋದೊಂದು ಖುಷಿ. ಆದರೆ ಇನ್ನೊಂದೇನಂದ್ರೆ, ನಮ್ಮ ಕಾರು ನಿಮ್ಮ ಕಾರು ಹಿಂದೆ ಮುಂದೆನೇ ಇದ್ದು ನಮಗೆ ಗೊತ್ತಿದ್ರೆ ನಿಜವಾಗ್ಲೂ ಮಾತಾಡಿಸ್ತಿದ್ವಿ. ನಿಮ್ಮನ್ನ ಮಾತಾಡ್ಸಿಲ್ಲ ಅನ್ನೋದು ಒಂದು ಬೇಜಾರಿದೆ. ಬೇಜಾರು ಅನ್ನೋದಕ್ಕಿಂತ ಮಿಸ್ ಆಯ್ತಲ್ಲ ನಿಮ್ಮನ್ನ ಮಾತಾಡ್ಸೋದು ಅನ್ನೋದು ಒಂದು ಮಿಸ್ ಆಗಿದೆ. ಅಕ್ಕಪಕ್ಕ ಹಿಂದೆ ಮುಂದೆ ಕಾರಲ್ಲಿ ಇದ್ಕೊಂಡು ನಿಮ್ಮನ್ನ ಮೀಟ್ ಮಾಡಿದರೆ ನನಗೆ ಇನ್ನೂ ಖುಷಿ ಆಗ್ತಾಯಿತ್ತು. ನಿಮ್ಮ ಸಪೋರ್ಟ್ಗೆ, ನಿಮ್ಮ ವಿಶ್ಗೆ ನಾನು ತುಂಬಾ thank you ಹೇಳ್ತೀನಿ. Thank you so much sir. ಹೀಗೇ ಬಿಗಿನರ್ಸ್ಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ವಿಶ್ ಮಾಡಿ. ಸಮು ಕೂಡ ವಿಡಿಯೋ ನೋಡ್ದ, ತುಂಬಾನೇ ಖುಷಿ ಪಟ್ಟಿದ್ದಾನೆ. ಹೇಳು, ಮುಂದೆ ಹೇಳು.
Thank you, sir.
Thank you sir, thank you so much. ನನ್ನನ್ನು ಸಪೋರ್ಟ್ ಮಾಡಿದ್ದಕ್ಕೆ, ವಿಶ್ ಮಾಡಿದ್ದಕ್ಕೆ thank you, thank you so much.
ನಾವು ಉಮಾ ಟಾಕೀಸ್ ಬ್ಯಾಕ್ ಸೈಡ್ ರೋಡಿಗೆ ಬಂದಿದ್ದೀವಿ. ಈ ರೋಡಲ್ಲಿ ನೋಡ್ತಾ ಇದ್ದೀರಾ, ಹೋಲ್ಸೇಲ್ ಸ್ಟೀಲ್ ಪಾತ್ರೆ ಮತ್ತು ಅಲ್ಯೂಮಿನಿಯಂ ಪಾತ್ರೆಗಳೆಲ್ಲ ಸಿಗುತ್ತಲ್ಲ ಆ ಶಾಪ್ಗಳು. ಕೆಲವೊಬ್ಬರು ಸರ್ಚ್ ಮಾಡ್ತಾ ಇರ್ತೀರಾ ಎಲ್ಲಿ ಹೋಲ್ಸೇಲಲ್ಲಿ ಪಾತ್ರೆಗಳು ಸಿಗುತ್ತೆ ಅಂತ. ನನಗೂ ಕೂಡ ಗೊತ್ತಿರಲಿಲ್ಲ. ನಾನು ಅವತ್ತೇ ಆ ರೋಡಿಗೆ ಹೋಗಿದ್ದು. ತುಂಬಾ ಶಾಪ್ಗಳು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾರೆ. ನೀವು ಯಾರಾದರೂ ಪಾತ್ರೆಗಳು ಬೇಕಿದ್ದರೆ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ನಾವು ಬಂದಿರೋದು ಧನಲಕ್ಷ್ಮಿ ಕಲೆಕ್ಷನ್ಸ್ ಅಂತ ಬೀಡ್ಸ್ದು ಶಾಪಿಗೆ ಬಂದಿದ್ದೀವಿ. ಅಶೋಕ ರೋಡ್ ಬ್ಯಾಕ್ ಸೈಡಲ್ಲಿ ಬರುತ್ತೆ ಇದು. ಉಮಾ ಟಾಕೀಸ್ ರೋಡ್ ಎಂಡ್ ಆಗ್ತಾ ಒಂದು ಆರ್ಚ್ ಇದೆ, ಆರ್ಚ್ ಪಕ್ಕದಲ್ಲೇ ಶಾಪ್ ಇದೆ. ಇಲ್ಲಿ ಬೀಡ್ಸ್ಗಳು, ಎಲ್ಲ ವೆರೈಟಿ ಬೀಡ್ಸ್ಗಳು ನಿಮಗೆ ಒರಿಜಿನಲ್ಲು ಮತ್ತು ಅದರದ್ದೇ ರೆಪ್ಲಿಕಾ ಆ ಥರದ್ದು ಬೀಡ್ಸ್ಗಳು ಸಿಗುತ್ತೆ. ಹಾಗೆ ಸಿಲ್ವರ್ ಜ್ಯುವೆಲ್ರಿಗಳು ಕೂಡ ಸಿಗುತ್ತೆ. ತುಂಬಾ ಕಲೆಕ್ಷನ್ಸ್ ಇದೆ. ನಾನು ಕೂಡ ಈ ಶಾಪಿಗೆ ಇದೇ ಫಸ್ಟ್ ಟೈಮು ಹೋಗಿರೋದು. ನಂದು ಒಂದು ಜ್ಯುವೆಲ್ರಿಗೆ ಬೀಡ್ಸನ್ನು ಹಾಕಿಸ್ಬೇಕಾಗಿತ್ತು. ಹಾಗಾಗಿ ಅಲ್ಲಿ ಅಶೋಕ ರೋಡಲ್ಲಿ ನೀವು ನೋಡ್ತೀರಾ ಬೀಡ್ಸ್ ಎಲ್ಲ ಎಣಿತಾ ಇರ್ತಾರೆ. ಆ ರೋಡಲ್ಲಿ ಮತ್ತು ಅದ್ರ ಹಿಂಭಾಗದ ರೋಡಲ್ಲಿ ಗಲ್ಲಿಗಳಲ್ಲಿ ಕೂತ್ಕೊಂಡು ಎಣಿತಿರ್ತಾರೆ. ಅವ್ರ ಹತ್ರನೇ ಕೇಳ್ಕೊಂಡ್ವಿ ಎಲ್ಲಿ ಚೆನ್ನಾಗಿರುತ್ತೆ ಅಂತ. ಅವರು ಇಲ್ಲಿಗೆ ಹೇಳಿ ಕಳಿಸಿದ್ರು. ಹಾಗೆ ಇಲ್ಲಿ ಬಂದು ತೊಗೊಂಡ್ವಿ. ಚೆನ್ನಾಗಿದೆ, ಕಲೆಕ್ಷನ್ಸ್ ಎಲ್ಲ ಇದೆ. ನಿಮಗೆ ಒರ್ಜಿನಲ್ ಬೇಕಿದ್ದರೆ ಒರ್ಜಿನಲ್ ಕೂಡ ತೊಗೋಬೋದು, ಅದರದ್ದೇ ರೆಪ್ಲಿಕಾ ಕೂಡ ಇರುತ್ತೆ, ಅದನ್ನು ಬೇಕಿದ್ದರೂ ತೊಗೋಬೋದು. ಹಾಗೆ ಇಮಿಟೇಷನ್ ಜ್ಯುವೆಲ್ರಿ ಕೂಡ ಸಿಗುತ್ತೆ ಅಲ್ಲಿ. ಹಾಗೆಯೇ ಈಗ ನಮ್ಮ ಜ್ಯುವೆಲ್ರಿಗೆ ನಾವು ಬೀಡ್ಸನ್ನು ಎಣಿಸ್ಕೊತಾ ಇದ್ದೀವಿ. ನಾವು ಸ್ಟಾರ್ಟಿಂಗ್ ಕೇಳಿದಾಗ 1200, 800 ಎಲ್ಲ ಹೇಳಿದ್ರು. ನಾವು ಫಸ್ಟ್ ಡೇ ಹೋದಾಗ ಬೇಡ ಅಂತ ಹೇಳಿ ಬಂದುಬಿಟ್ವಿ, ಅಷ್ಟೊಂದು ಕೊಟ್ಟು ಎಣಿಸ್ಕೊಬೇಕಂತ ಹೇಳಿ. ಆಮೇಲೆ ನೆಕ್ಸ್ಟ್ ಡೇ ಹೋದಾಗ ನಮಗೆ ಇಲ್ಲೊಬ್ರು ಚೆನ್ನಾಗಿ ಎಣ್ಕೊಟ್ಟಿದ್ದಾರೆ. ಆ ಬೀಡ್ಸನ್ನು 400 ರುಪೀಸ್ಗೆ ಎಣ್ಕೊಡ್ತಾರೆ. ತುಂಬ ಚೆನ್ನಾಗಿ ಎಣ್ಕೊಡ್ತಾರೆ. ಟೈಮ್ ಕೊಡಬೇಕು, 1-1.5 hour, 2 hours ಆದರೂ ಆಗ್ಬೋದು. ಜನ ಇದ್ದರೆ ಅವ್ರದನ್ನು ಮುಗಿಸ್ಕೊಂಡು ನಮಗೆ ಎಣ್ಕೊಡ್ತಾರೆ. ವೆಯ್ಟ್ ಮಾಡಬೇಕು, ಅಲ್ಲೇ ಕುತ್ಕೊಂಡು ವೆಯ್ಟ್ ಮಾಡಬೇಕು. ನೆಕ್ಸ್ಟು ಅಲ್ಲಿಂದ ಮುಗಿಸ್ಕೊಂಡು ನಾವು ಸಮೋಸ ಕಾರ್ಟಿಗೆ ಬಂದಿದ್ದೀವಿ. ಉತ್ತರಾದಿ ಮಠ ರಸ್ತೆ ಅಂತ JSS hospital ನಿಯರಲ್ಲಿದೆ ಆವಿಷ್ಕಾರ್ ಸಮೋಸ ಸೆಂಟರ್ ಅಂತ. ನೀವು ಕೇಳಿರ್ತೀರಾ, ಹಾಗೆ ನೋಡಿರ್ತೀರಾ ಕೂಡ. ತುಂಬ ವರ್ಷದ ಹಳೇದು, ಹಾಗೆ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಕೂಡ ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದು. ನನ್ನ ತಮ್ಮ ಅವನ ಫ್ರೆಂಡ್ಸ್ ಎಲ್ಲ ತುಂಬ ಜನ ಬಂದು ಇಲ್ಲಿ ಟೇಸ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದ. ಮಧ್ಯಾಹ್ನ ಊಟದ ಟೈಮಲ್ಲಿ ಬಂದ್ವಿ. ಫಸ್ಟು ಸಮೋಸ ತೊಗೊಂಡ್ವಿ. ಸಮೋಸ ಅಂತೂ ಅಲ್ಟಿಮೇಟ್ ಆಗಿತ್ತು. ತೀರಾ ಸ್ಪೈಸಿಯಾಗೂ ಇರಲ್ಲ, ತೀರಾ ಸಪ್ಪೆ ಅನ್ಸೋದು ಇಲ್ಲ, ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿತ್ತು. 2 ಸಮೋಸನ ತಿಂದ. ಹಾಗೆಯೇ ಇಲ್ಲಿ ಬ್ರೆಡ್ ಬೋಂಡ, ಪಕೋಡ, ವಡಾಪಾವು ಎಲ್ಲ ಥರ ವೆರೈಟಿಗಳು ಸಿಗುತ್ತೆ ನಿಮಗೆ. ಆ ಕಡೆ ಓಡಾಡಿದ್ರೆ ಒಂದ್ಸತಿ ಶಾಪಿಗೆ ವಿಸಿಟ್ ಮಾಡಿ ಟೇಸ್ಟ್ ಮಾಡಿ, ನೀವೇ ಹೇಳ್ತೀರಾ ಅಷ್ಟು ಚೆನ್ನಾಗಿತ್ತು ಅಂತ. Paneer bread, cheese bread, cheese bun, bun pakoda, bread pakoda, ಹೀಗೆ ವೆರೈಟೀಸ್ ಇದೆ. ಹಾಗೆ ರೀಸನಬಲ್ ಪ್ರೈಸ್ ಅಂತಲೂ ಹೇಳ್ಬೋದು. ಮೊದಲನೇದಾಗಿ ಬ್ರೆಡ್ಗೆ ಸ್ಟಫಿಂಗನ್ನು ಮಾಡ್ಕೋತಾರೆ. ಹಾಗೆ ಕಡಲೆ ಹಿಟ್ಟದು ಬ್ಯಾಟ್ರಲ್ಲಿ ಅದ್ದಿ ಅದನ್ನು ಆಯಿಲಲ್ಲಿ ಫ್ರೈ ಮಾಡಿ ಕೊಡ್ತಾರೆ. ನಾವು ಮೊದಲನೇದಾಗಿ ಸಮೋಸ ಟೇಸ್ಟ್ ಮಾಡಿದ್ವಿ. ನೆಕ್ಸ್ಟು ವಡಾಪಾವನ್ನು ತೊಗೊಂಡಿದ್ವಿ, ತುಂಬಾ ಟೇಸ್ಟಾಗಿತ್ತು. ನೆಕ್ಸ್ಟು ನಾವು ಚೀಸ್ ಬ್ರೆಡನ್ನು ಆರ್ಡ್ರ್ ಮಾಡಿದ್ವಿ, ತುಂಬಾ ಟೇಸ್ಟಾಗಿ, ಸ್ಟಫಿಂಗ್ ತುಂಬಾ ಟೇಸ್ಟಾಗಿರುತ್ತೆ. ಹಾಗೆ ಹೊರ್ಗಡೆ ಕೋಟಿಂಗು ಟೇಸ್ಟಾಗಿರುತ್ತೆ, ನೀಟಾಗಿ ಫ್ರೈ ಆಗಿರುತ್ತೆ, ಬಿಸಿ ಬಿಸಿಯಾಗಿರುತ್ತೆ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹೋಮ್ ಮೇಡ್ ಮಸಾಲ ಹಾಗೆ ಸ್ಪೈಸಸ್ನ ಬಳಸ್ತಾರೆ. ಒಂದು ಗ್ರೀನ್ ಮಸಾಲ ಮಾಡ್ಕೊಂಡಿದ್ರು, ಅದಂತೂ ತುಂಬಾ ಟೇಸ್ಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ಯೂನಿವರ್ಸಿಟಿ ರೋಡ್ ಕಡೆ ಬಂದಿದ್ವಿ. ಅಲ್ಲೆಲ್ಲ ಎಗ್ ಕಾರ್ಟ್ಗಳಿರುತ್ತೆ, ನೋಡಿರ್ತೀರಾ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ smockedbbqtaxi ಅಂತ, ತುಂಬಾನೇ ಚೆನ್ನಾಗಿತ್ತು. ನಾನು ಇಲ್ಲಿಗೆ ಕೂಡ ಫಸ್ಟ್ ಟೈಮು. ನನ್ನ ತಮ್ಮ ಇದ್ರೆ ಹಿಂಗೇನೆ, ಅವ್ನು ಎಲ್ಲೆಲ್ಲಿ ಏನೇನು ಟೇಸ್ಟ್ ಮಾಡಿಸ್ಬೇಕು ಎಲ್ಲಾನು ಮಾಡಿಸ್ತಾ ಇರ್ತಾನೆ. ಬಾರ್ಬಿಕ್ಯೂ ಚಿಕನ್ ಅನ್ನ ತಿನ್ನೋಣ ಅಂತ ಬಂದಿದೀವಿ. ಇಲ್ಲಿ ಪನ್ನೀರು ಹಾಗೇನೆ ಪೈನಾಪಲ್ ಚಿಕನ್ ಎಲ್ಲ ಕೂಡ ಸಿಗುತ್ತೆ ಬಾರ್ಬಿಕ್ಯೂ ಅಲ್ಲಿ. ನಾವು ಮೊದಲನೇದಾಗಿ ಚಿಕನ್ ಟಿಕ್ಕಾನ ತಗೊಂಡಿದ್ವಿ, ಲೆಗ್ ಪೀಸ್ ಅನ್ನ ತಗೊಂಡಿದ್ವಿ. 8 ಪೀಸ್ ಚಿಕನ್ ಟಿಕ್ಕಾ ಕೊಟ್ಟಿರ್ತಾರೆ. ತುಂಬಾ ಟೇಸ್ಟಾಗಿ ತುಂಬಾ ಚೆನ್ನಾಗಿ ಮಾಡಿದ್ರು. ಹಾಗೆ ಅದಕ್ಕೊಂದು ಚಟ್ನಿಯನ್ನು ಕೊಡ್ತಾರೆ, ಮಯೋನೀಸನ್ನು ಕೊಡ್ತಾರೆ. ಚಟ್ನಿ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ರು. ಹಾಗೆಯೇ ತುಂಬಾ ಜನ ವೆಯ್ಟ್ ಮಾಡಿ ತಗೋತಾರೆ. ನಾವೇ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಅವರು ಕುಕ್ ಮಾಡಿದ್ಮೇಲೆ ನಾವು ತಗೊಂಡಿದ್ದು. ತುಂಬಾ ಟೇಸ್ಟಾಗಿ ಬಂದಿತ್ತು. ಹಾಗೇನೆ ಬಂದ ಪ್ರತಿಯೊಬ್ಬರು ನೋಡಿದೆ ಅಲ್ಲಿ ನಾನು, ಯಾರು ಒಂದು ಪ್ಲೇಟ್ಗೆ ಮುಗಿಸಿಲ್ಲ. ಮಿನಿಮಮ್ 3 to 4 plate ತಿಂದೇ ತಿಂತಾರೆ. ನಾವೇ ಫಸ್ಟ್ ಪನ್ನೀರ್ ಟಿಕ್ಕಾ ಹಾಗೆ ಲೆಗ್ನ ಆರ್ಡರ್ ಮಾಡಿದ್ವಿ. ಅದನ್ನ ತಿಂದು ಮುಗಿಸಿದ್ಮೇಲೆ ಸಮ್ಮು ಮತ್ತೆ ಪನ್ನೀರ್ ಟಿಕ್ಕಾ ಬೇಕು ಅಂತ ಹೇಳ್ದ. ಮತ್ತೆ ಪನ್ನೀರ್ ಟಿಕ್ಕಾ ಲೆಗ್ಗನ್ನೇ ತಗೊಂಡ್ವಿ. ಲಾಲಿಪಾಪು ಸಿಗುತ್ತೆ ನಿಮಗೆ, ಫಿಶಲ್ಲಿ ಸಿಗುತ್ತೆ. ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ಟ್ಯಾಕ್ಸಿಯಲ್ಲಿ ಮಾಡ್ತಾ ಇರೋದು. ನಮ್ಮ ಮೈಸೂರಲ್ಲಿ ತುಂಬ ಕಡೆ ಈ ಥರ ಮಾಡ್ತಿದ್ದಾರೆ ಬಾರ್ಬಿಕ್ಯೂ ಚಿಕನನ್ನು. ಬಿಸಿ ಬಿಸಿಯಾಗಿ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲಿ ವಿಸಿಟ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.